ರಾಧಾ, ರಾಧಾ,
ಅಪ್ಪು,
ರಾಧಾ, ಯಾಕೆ ಅಳ್ತಾ ಇದೀಯ ರಾಧಾ? ರಾಧಾ ಎದ್ದೇಳು, ಏನೂ ತಿಂದಿಲ್ಲಂತಲ್ಲ. ಹಾಂ, ಅಜ್ಜಿ ಕೇಳಿದ್ದೀನಿ, ಊಟ ತೊಗೊಂಡು ಬರ್ತಾರೆ. ಹೇಳಮ್ಮ, ಹೇಳು, ಒಂದು ಸ್ವಲ್ಪ ತಿನ್ನು ಹೇಳು. ಯಾಕೆ ರಾಧಾ ನನ್ನ ನೋಡಿ ಹೋಗಿ ಆ ಕಡೆ ಕೂತ್ಕೊಂಡೆ? ರಾಧಾ, ನನ್ನ ಜೊತೆ ಮಾತಾಡಲ್ವಾ?
ನೀವು ಮಾತಾಡ್ಬೇಡ್ರಿ, ನೀವು ಮೋಸ ಮಾಡಿದ್ರಿ. ನನ್ನ ಮಗು ಬದುಕಿದೆ ಅಂತ ಹೇಳಿದ್ರಿ. ನನ್ನ ಮಗು ಮುಖನೂ ನೋಡೋಕ್ಕಾಗದಿರ ನನ್ನ ಮಗುನ ಹೋಗಿ ನೀವೇ ಮಣ್ ಕೊಟ್ಟು ಬಂದ್ಬಿಟ್ರಿ. ನನ್ನ ಮಗುನ ಮುಖನೂ ನಾನು ನೋಡೋಕೆ ಬಿಡ್ಲಿಲ್ಲ. ನನ್ನ ನನ್ನ ಮಗು ಬೇಕು ರೀ.
ಹಂಗೆ ಹಠ ಮಾಡಬಾರ್ದು ರಾಧಾ. ನಿನ್ನ ಆ ಪರಿಸ್ಥಿತಿಲಿ ಡಾಕ್ಟ್ರು ನಿನ್ನ ಮುಂದೆ ಆ ವಿಷಯ ಹೇಳಬೇಡ ಅಂತಂದರು. ಅದಕ್ಕೆ ನಾನು ನಿನ್ನ ಮುಂದೆ ಆ ವಿಷಯ ಹೇಳಲಿಲ್ಲ. ನೀನು ತುಂಬ ಕ್ರಿಟಿಕಲ್ ಕಂಡೀಷನ್ ಒಳಗಿದ್ದೆ ಅವಾಗ. ಆಪ್ರೇಷನ್ ಮಾಡಿದರು ನಿನಗೆ, ತುಂಬ ಪ್ರಾಬ್ಲಮ್ ಇತ್ತು, ಅದಕ್ಕೆ ನಿನಗೆ ಹೇಳಿಲ್ಲ. ಈಗ ಅಲ್ಲ, ಸತ್ಯ ಗೊತ್ತಾದರೂ ಆ ಮಗು ನಮ್ಮ ಜೊತೆ ಇರ್ತಿತ್ತಾ? ನೀನು ಅದ್ರ ಮುಖ ನೋಡಿದೆ ಅಂದರೆ ಅಯ್ಯೋ ನನ್ನ ಮಗು ಇಷ್ಟು ಚೆನ್ನಾಗಿತ್ತಲ್ಲ ಅಂತ ಕೊರಗ್ತಾ ಇದ್ದಲ್ವಾ?
ಆದರೂ ರೀ, ನೀವು ಮೋಸ ಮಾಡಿಬಿಟ್ರಿ. ನನ್ನ ಮಗು ಸತ್ತು ಒಂದು ತಿಂಗಳಾಗಕ್ಕೆ ಬಂತು. ಆ ಇಶುನಾಗಿಟ್ರು, ಅಲ್ಲಿಟ್ರು, ಇಲ್ಲಿಟ್ರು ಅಂತ ನೀವು ಸುಳ್ಳು ಹೇಳ್ಕೊತಾನೆ ಬಂದ್ರಿ. ನನ್ನ ಮುಂದೆ ಆಗ ನಿಜ ಹೇಳಿದ್ರೆ ನಾನು ಚೇತರಿಸ್ಕೋತಿದ್ನಾ? ನನ್ನ ಮಗು ಇದೆ, ಬರುತ್ತೆ, ನನ್ನ ಮಗು ನಾನು ಎತ್ತಾಡಿಸ್ಬೋದು ಅಂತ ನನ್ನ ಮಗು ಜೊತೆ ಏನೇನೋ ಕನಸ್ಕೊಳ್ಕೊಂಡಿದ್ದೆ. ಅದೆಲ್ಲ ನುಚ್ಚು ನೂರು ಮಾಡಿಬಿಟ್ರಿ ನೀವು.
ನೋಡು ರಾಧಾ, ನಿನಗೆಷ್ಟು ನೋವಾಗಿದೆಯೋ ನನಗೂ ಅಷ್ಟೇ ನೋವಾಗಿದೆ. ಅದು ಹೇಗೆ ನಿನಗೂ ಮಗುನೋ ನನಗೂ ಹಾಗೆ ಮಗು. ನೋಡು, ನೀನು ಈ ರೀತಿ ಮಾತಾಡೋದು ಸರಿಯಲ್ಲ. ನಿನಗೆ ಮಗು ಕಳ್ಕೊಂಡು ಹೆತ್ತ ಕರುಳು ನೋವು ನೀನು ಅತ್ತು ತೋರಿಸ್ಕೋತಾ ಇದೀಯ. ನಾನು ಯಾರ ಹತ್ರ ತೋರಿಸ್ಕೊಳ್ಳಿ ರಾಧಾ? ನಾನು ಹೇಗೆ ಅಳಲಿ? ನನಗೂ ತಾನೇ ಅದು ಮಗು. ನನಗೂ ತಂದೆ ಆಗ್ತಾಯಿದ್ದೀನಿ ಅನ್ನೋ ಖುಷೀಲಿದ್ದೆ. ನಾನು ಅಮೇರಿಕಾದಿಂದ ಬಂದಮೇಲೆ ನನ್ನ ಮಗುನ ನಾನು ಎತ್ಕೋಬೋದಲ್ಲ, ನಾನು ಅಪ್ಪ ಆಗ್ತಾಯಿದ್ದೀನಲ್ಲ ಅನ್ನೋ ಖುಷೀಲಿದ್ದೆ. ಆದರೆ ಆ ಮಗುನ ಎತ್ತಿ ಆಡಿಸೋ ಭಾಗ್ಯ ನನಗಿಲ್ಲ. ಅದಕ್ಕೆ ತಂದೆ ಆಗೋ ಭಾಗ್ಯನೂ ನನಗಿಲ್ಲ. ಆ ದೇವರು ಏನು ಪಾಪ ಮಾಡಿದ್ನೆ ಅಂತ ನನಗೆ ಈ ಶಿಕ್ಷೆ ಕೊಟ್ಟನೋ. ನನ್ನ ಮಗುನ ನನಗೆ ಎತ್ತಿ ಆಡಿಸ್ದಂಗಾಯಿತು. ಆದರೆ ಕೊನೆಗೆ ನನ್ನ ಮಗು ಮೋತಿ ಒಂದು ನೋಡಿದ್ದೇನೆ ಅಷ್ಟೇ ಬಿಟ್ಟರೆ ನಿನ್ನಷ್ಟೇ ನನಗೂ ನೋವಿದೆ ರಾಧಾ, ನಿನ್ನಷ್ಟೇ ನನಗೂ ನೋವಿದೆ.
ರೀ ರೀ, ನಮ್ಮ ಮಗು ನಮ್ಮನ್ನು ಬಿಟ್ಟು ಹೋಯ್ತಲ್ಲ ರೀ. ಒಂಬತ್ತು ತಿಂಗಳು ಆಸೆ ಕನಸು ಎಲ್ಲ ಹೊತ್ತು ಕುಂತಿದ್ದೆ. ನನ್ನ ಮಗುನ ಹೀಗೆ ಬೆಳೆಸ್ಬೇಕು, ಹಾಗೆ ಬೆಳೆಸ್ಬೇಕು, ಆ ಶಾಲೆಗೆ ಸೇರಿಸ್ಬೇಕು, ಈ ಶಾಲೆಗೆ ಸೇರಿಸ್ಬೇಕು, ಅವಳನ್ನ ಈ ರೀತಿ ಬೆಳೆಸ್ಬೇಕು, ದೊಡ್ಡ ವ್ಯಕ್ತಿನ ಮಾಡಬೇಕು, ನಾನು ಆದಂಗೆ ನನ್ನ ಮಗು ಆಗಬಾರ್ದು ಅನ್ನೋ ಕನಸು ಆಸೆ ಇತ್ತು. ಆದರೆ ಅದನ್ನೆಲ್ಲ ಆ ದೇವರು ನಿರಾಸೆ ಮಾಡಿಬಿಟ್ಟ ರೀ, ನಿರಾಸೆ ಮಾಡಿಬಿಟ್ಟ.
ಚಿಂತೆ ಮಾಡಬೇಡ ರಾಧಾ. ಆ ಮಗುನ ನಮ್ಮ ಹಣೆ ಬರದಲ್ಲಿ ಆ ಮಗು ನಮ್ಮ ಒಂದು ಸೆಕೆಂಡಷ್ಟೇ ಋಣ ಇತ್ತು ಅಂತ ಅನಿಸುತ್ತೆ. ಆದರೂ ಅದು ಹೊಟ್ಟೆಯಲ್ಲೇ ಜೀವ ಬಿಟ್ಟಿತ್ತು. ಆದರೆ ಅದ್ರ ಮುಖನೂ ನೋಡೋಕ್ಕೆ ಸಿಗಲಿಲ್ಲ. ಹಾಗಾಯಿತು ನಿನ್ನ ಪರಿಸ್ಥಿತಿ.
ಏನೂ ಚಿಂತೆ ಮಾಡಬೇಡ. ಅದಿಲ್ಲ ಅಂದರೆ ಇನ್ನೂ ಒಂದು ಮಗು ಬರುತ್ತೆ. ದೇವರು ಕಿತ್ಕೊಂಡಿರೋ ಮಗುನೇ ಮತ್ತೆ ಕೊಟ್ಟೇ ಕೊಡ್ತಾನೆ. ನೀನೇನು ಚಿಂತೆ ಮಾಡೋಕ್ಕೆ ಹೋಗಬೇಡ. ನಾವು ಮತ್ತೆ ಮಗುಗೋಸ್ಕರ ಸ್ವಲ್ಪ ದಿನ ಕಾಯೋಣ, ಆಮೇಲೆ ಮಗು ಮಾಡ್ಕೊಳ್ಳೋಣ. ಆಮೇಲೆ ನೀನು ಇನ್ನೊಂದು ಮಗು ಬಂದಾಗ ಎಲ್ಲ ಮರಿಬೋದು ಅಲ್ವಾ? ಆ ಡಾಕ್ಟರು ನಿನಗೆ ಏನಾದರೂ ಆಗಿದ್ದರೆ ಮತ್ತೊಂದು ಮಗು ಸಿಗ್ತಿತ್ತಾ? ಹಾಂ ಹೇಳು. ಆ ಮಗುನೇ ಉಳ್ಕೊಂಡಿದ್ರೆ ಅದಕ್ಕೆ ತಾಯಿ ಸಿಗ್ತಿತ್ತಾ? ಇಲ್ವಲ್ಲ. ಆ ದೇವರು ಕರುಣೆ ತೋರಿಸಿ ನಿನ್ನನ್ನು ಉಳಿಸಿದ್ದಾನೆ. ಇನ್ನೊಂದು ಮಗು ನೀನು ಕೊಡ್ಬೋದಲ್ವಾ?
ರಾಧಾ, ರಾಧಾ, ಅಜ್ಜಿ ಅಜ್ಜಿ, ಮೊಮ್ಮಗಳ ಅಳಬೇಡ ಮೊಮ್ಮಗಳ, ನೋಡುವ ಅಳಕ್ಕೆ ಹೋಗ್ಬೇಡ ನನ್ನ ಮೊಮ್ಮಗಳ. ನೋಡು, ದೇವರ ಕೊಟ್ಟ ಕಸ್ಕೊಂಡು ನಾನು ಮತ್ತು ಅದಕ್ಕೆ ಬಂಗಾರ ಅಂತ ಮೊಮ್ಮಗನ ಕೊಡ್ತಿರ್ಬೇಕು. ಹಾಂ, ಚಿಂತೆ ಮಾಡಬೇಡವ, ನೀ ಏನು ಒಂದಲ್ಲ ಹತ್ತು ಅಡಿಬೋದು. ಹಾಂ, ನಿನಗೆ ಏನಾರ ಆಗಿದ್ರೆ ಏನು ಮಾಡೋದು? ದೇವ್ರು ಕೊಡೋದಿದ್ರೆ ಕೊಟ್ಟ ಕೊಡ್ತಾನೆ. ಚಿಂತೆ ಮಾಡಬೇಡ ತಾಯಿ, ಹೊಟ್ಟೆ ತುಂಬ ಊಟ ಮಾಡವ ನನ್ನವ. ಅಜ್ಜಿ, ನನಗೆ ಊಟ ಬೇಡ ಅಜ್ಜಿ, ನನಗೆ ಯಾಕೋ ಹಸಿವೆ ಆಗ್ತಾ ಇಲ್ಲ, ಊಟ ಬೇಡ.
ರಾಧಾ, ಊಟ ಮಾಡಮ್ಮ. ಒಂದು ಸ್ವಲ್ಪನಾದರೂ ಉಣ್ಣು. ಒಂದು ಸ್ವಲ್ಪ ನಿಂಗೆ ಎಷ್ಟು ಬೇಕೋ ಅಷ್ಟೇ, ಒಂದೆರಡು ಇಡ್ಲಿ ತಿಂದ್ಬಿಡು ಸಾಕು.
ಹ್ಞೂ ರಾಧಾ, ಒಂದೆರಡು ಇಡ್ಲಿ ತಿನ್ನಮ್ಮ, ಶಕ್ತಿ ಬರುತ್ತೆ. ನೋಡು, ನೀನು ತಿಂದಿಲ್ಲ ಅಂತ ನಾನು ತಿಂದಿಲ್ಲ. ಅಲ್ಲಿ ನಿಮ್ಮ ಅಮ್ಮನೂ ಕೊರಗ್ತಾ ಇದ್ದಾರೆ. ಅವ್ರು ಬರ್ತೀನಿ ಅಂದರು. ಬೇಡ ಬರಬೇಡ, ಅವಳಿಗೆ ದುಃಖ ಇದೆ, ಇನ್ನು ನಿಮ್ಮನ್ನು ನೋಡಿದ್ರೆ ಅವಳಿಗೆ ಜಾಸ್ತಿ ದುಃಖ ಆಗುತ್ತೆ ಅಂತ ನಾನು ಬರಬೇಡ ಅಂದಿದ್ದೀನಿ. ಹಂಗೆ ನಿಮ್ಮ ತಂಗಿ ಇನ್ನು ನಿನ್ನ ಹುಷಾರಿಲ್ಲದೆ ಇದ್ದಾಗ ಬಂದು ಬಂದು ನೋಡ್ಕೊಂಡು ಹೋಗಿದ್ದಾಳೆ. ಆದರೆ ನಿನಗೆ ಎಚ್ಚರ ಇದ್ದಾಗ ನಿನ್ನ ಜೊತೆ ಮಾತಾಡೋಕ್ಕೆ ಧೈರ್ಯ ಇಲ್ಲದೆ ಅವಳು ಬಂದಿಲ್ಲ ಗೊತ್ತಾ? ಅಜ್ಜಿ, ಕೊನೆಗೂ ಎಲ್ಲರೂ ಸೇರಿ ನನಗೆ ಸುಳ್ಳು ಹೇಳಿಬಿಟ್ರಿ, ಎಲ್ಲರೂ ನಂಗೆ ಮೋಸ ಮಾಡಿಬಿಟ್ರಿ ನೀವು. ಅದ್ಯಾಕೆ ಸುಳ್ಳು ಹೇಳ್ತಾರೆ ನಿಂಗೆಲ್ಲರೂ? ನೀನು ಮಾಡಿದ ತಪ್ಪು. ಹಾಂ, ಪೇನ್ ಬರೋಕ್ಕಿಂತ ಮುಂಚೆನೇ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರೆ ನಾವು ಚೆನ್ನಾಗೇ ಕರ್ಕೊಂಡು ಹೋಗ್ತಿದ್ವಿ. ನೀನು ಫುಲ್ಲು ಪೇನ್ ಬಂದ ಮೇಲೆ ಹೇಳಿ ಹಾಂ ನನ್ನ ಮೊಮ್ಮಗನ್ನ ಕೊಂದಿಟ್ಬಿಟ್ಟೆ. ನಾವೇ ಇರಲಿ, ಯಾವಾಗಲೇ ನಿನ್ನನ್ನು ಇದು ಮಾಡಬೇಕು ಅಂದ್ಕೊಂಡಿದ್ದೆ, ಅತ್ತೇನ ತಡೆದ್ರು. ಅಲ್ಲ, ನಮ್ಮ ಮೊಮ್ಮಗು ಹೋಗಿರೋದು ನಮಗೂ ಎಷ್ಟು ಸಂಕಟ ಇದೆ. ಏನು ಇವಳಿಗೆ ಲೋಕದಲ್ಲಿರೋ ಮಗು ಇವಳಿಗೆ ಹೋಗ್ಬಿಟ್ಟಿದೆ, ಅಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾಳೆ ನೋಡು. ನನ್ನ ಮಗ ಕೆಲಸ ಬಗ್ಸಿಬಿಟ್ಟು ನಿನಗೆ ಊಟ ಮಾಡಿಸೋದು, ನೀನು ಚಾಕ್ರಿ ಮಾಡೋದು, ನೀನು ಇಲ್ಲಿ ಹಾಸಿಗೆ ಇಟ್ಕೊಂಡು ನರಳಿ ಬೀಳೋದು, ನಾನು ಅಲ್ಲಿ ಅಡುಗೆ ಮಾಡೋದು. ಹೋಗೋದು ಹೋಯ್ತು, ಹೋಗಿದ್ದು ನನ್ನ ಮೊಮ್ಮಗಳೇನೆ. ಏನು ಏನು ಚಿಂತೆ ಮಾಡೋಕೆ ಹೋಗ್ಬೇಡ, ನಿನಗೆ ಎಷ್ಟು ನೋವಿದೆಯೋ ನಮಗೂ ಅಷ್ಟೇ ನೋವಿದೆ. ಬೆಳಗ್ಗೆ ನಾಳೆ ಎದ್ದು ಎಲ್ಲ ಮನೆ ಕೆಲಸನೂ ಮಾಡಬೇಕು.
ಏನೇ ಮಾತಾಡ್ತಾ ಇದೀಯಾ ನೀನು? ಅವಳಿನ್ನೂ ಹಸೆ ಬಾಂತಿ ಕಣೆ.
ರೀ, ನಾವೆಲ್ಲ ಮದುವೆ ಆಗಿ ಬಂದಾಗ ಒಂದೇ ತಿಂಗಳಿಗೆ ಮಾಡ್ಕೊಂಡಿದ್ದೀವಿ, ನಮಗೇನು ಯಾರು ಬಂದು ಮಾಡಿಲ್ಲ. ಏನೇ ಮಾತಾಡ್ತಾ ಇದೀಯ ರೂಪಾ? ಹ್ಞೂ, ಅವಳಿನ್ನೂ ಹಸೆ ಮಾಂತಿ, ಮಗು ಕಳ್ಕೊಂಡಿರೋ ದುಃಖದಲ್ಲೇ ಇದ್ದಾಳೆ ಅಂತ ಕೂತ್ಕೊಂಡು ನಿನ್ನ ಚುಚ್ಚು ಮಾತುಗಳು ಬೇರೆ. ಅತ್ತೆ, ನಾನು ನನ್ನ ಮೊಮ್ಮಗು ಬರುತ್ತೆ ಅಂತ ಅವಳನ್ನ ಪ್ರೀತಿಯಿಂದ ನೋಡ್ಕೋತಾ ಇದ್ದೆ, ಖುಷಿಯಾಗಿದ್ದೆ. ಆದರೆ ಅವಳು ನನ್ನ ಮೊಮ್ಮಗನ್ನು ಕೊಂದು ತಾನು ಇಲ್ಲಿ ನನ್ನ ಮಗನ ಸೇವಕನ ಮಾಡಿ ಇಟ್ಕೊಂಡು ಕುಂತಿದ್ದಾಳೆ. ನಾನು ಇವಳನ್ನ ನನ್ನ ಸೊಸೆ ಅನ್ಬೇಕಾ? ಛೀ, ಇವಳು ಇವಳಂತ ಹಳ್ಳಿ ಗುಗ್ಗುನ ಕಟ್ಕೊಂಡು ನಮ್ಮ ಜೀವನ ಎಲ್ಲ ನರಕ ಆಗೋಗ್ಬಿಟ್ಟಿದೆ. ನನ್ನ ಮಗ ಎಷ್ಟೊಂದು ದೊಡ್ಡ ಹೈ ಲೆವೆಲಲ್ಲಿ ಇದ್ದವನು, ಅವನನ್ನು ತಂದು ತಿಪ್ಪೆಗುಡ್ಡೆಗೆ ಎಸ್ತಂಗಾಗ್ಬಿಟ್ಟಿದೆ ಇವಳನ್ನ ಕಟ್ಕೊಂಡು. ಛೀ. ಸರಿ ಅತ್ತೆ, ಆಯಿತು ರೀ, ನಾನೇ ಊಟ ಮಾಡ್ತೀನಿ ಕೊಡಿ, ನೀವು ಉಣಿಸ್ಬೇಡಿ. ಆಫೀಸ್ಗೆ ಹೋಗಿ ನೀವು ಯಾಕೆ ಕುಂತಿದ್ದೀರಾ? ಅಜ್ಜಿ, ನಾನು ಒಂದು ತಿಂಗಳು ಅಮ್ಮನ ಮನೆಗೆ ಹೋಗಿ ಬರ್ತೀನಿ. ಯಾ ಅಮ್ಮನ ಮನೆಗೂ ಇಲ್ಲ, ಯಾ ಅಪ್ಪನ ಮನೆಗೂ ಇಲ್ಲ. ನಿಮ್ಮ ಅಪ್ಪ ಅಮ್ಮ ಬರ್ತೀನಿ ಅಂದ್ರೆ ನಾ ತಡೆ ಹಾಕ್ತಾಳೆ ನಾನು. ಹಾಗೆ ನಿಮ್ಮ ತಂಗಿನೂ ಈ ಮನೆ ಒಳಗೆ ಕಾಲಿಡಕ್ಕೂ ಬಿಡಲ್ಲ. ನೋಡು, ತಿಳ್ಕೊಂಡಿರ್ಬೇಕು ನೀನು ಈ ಮನೆಯಿಂದ ಆಚೆ ಹೋಗ್ತೀನಿ ಅಂತ. ಇನ್ನು ಮುಂದೆ ಈ ಮನೆ ಕೆಲಸದವಳಾಗಿ ಬಿದ್ದಿರ್ತೀಯ ಅಷ್ಟೇ.
ಏ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಯಾಕೆ ಇಷ್ಟೊಂದು ಬದಲಾದೆ ನೀನು?
ಅದನ್ನೆಲ್ಲ ಕೇಳಬೇಡ ರೀ. ನಾನು ಮೊಮ್ಮಗು ಬರುತ್ತೆ ಅಂತ ಆಸೆಯಲ್ಲಿದ್ದೆ, ಆದರೆ ಮೊಮ್ಮಗುನೂ ಕೊಡಲಿಲ್ಲ, ಏನೂ ಇಲ್ಲ. ಇವಳು ಒಂದು ಸೊಸೆನಾ? ಥೂ.
ಅಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ. ದೀಪಕ್, ನೀನು ಬೇಜಾರು ಮಾಡ್ಕೋಬೇಡ. ಅವಳು ಮೊಮ್ಮಗು ಕ ಸತ್ತೋಗಿದೆಯಲ್ಲ, ಆ ಟೆನ್ಷನಲ್ಲಿ ಆ ರೀತಿ ರಾಧನ್ಗೆ ಅಂದಿದ್ದಾಳೆ. ಆ ಸಿಟ್ಟನ್ನ ರಾಧನ ಮೇಲೆ ಹಾಕಿದ್ದಾಳೆ. ನೀವು ಯಾರೂ ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅವಳನ್ನ ನಾನು ಸಮಾಧಾನ ಮಾಡ್ತೀನಿ. ರಾಧಾ, ಬೇಜಾರು ಮಾಡ್ಕೋಬೇಡಮ್ಮ. ಹಾಂ, ಹುಷಾರಾಗಿ ಊಟ ಮಾಡಿ ಮಾತ್ರೆ ತೊಗೊಂಡು ಮಲ್ಕೊಳಮ್ಮ.
ಸರಿ ಮಾವ, ಅತ್ತೆ ಬೈದಿದ್ರಲ್ಲಿ ನನಗೇನು ಬೇಜಾರಿಲ್ಲ. ನನಗೆ ನನ್ನ ಮಗುನ ಕಳ್ಕೊಂಡು ಇಷ್ಟು ದುಃಖ ಆಗ್ತಾ ಇದೆ. ಹಾಗೆ ಅಲ್ವಾ, ಅತ್ತೆಗೂ ಅವ್ರ ಮೊಮ್ಮಗುನ ಕಳ್ಕೊಂಡು ಅಷ್ಟೇ ದುಃಖ ಆಗ್ತಾ ಇದೆ. ನಾನು ಪ್ರೆಗ್ನೆಂಟು ಅಂದಾಗ ಅವ್ರು ಎಷ್ಟೊಂದು ಖುಷಿಪಟ್ಟು ನನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಆದರೆ ಈಗ ನನ್ನ ಮಗು ಸತ್ತೋಯ್ತು ಅನ್ನೋ ಕಾರಣಕ್ಕೆ ಅವ್ರು ನನ್ನ ದ್ವೇಷಿಸ್ತಾ ಇದ್ದಾರೆ ಅಷ್ಟೇ. ನಾನು ಹೇಳಬೇಕಾಗಿತ್ತು ಮಾವ, ಮೊದಲೇ ಹೇಳಬೇಕಾಗಿತ್ತು. ಇಲ್ಲಿ ಬಿಡಿ ರಾಧಾ, ಚಿಂತೆ ಮಾಡಬೇಡಮ್ಮ. ನೀನು ನೋಡು, ನಿನ್ನ ಚಿಂತೆಲಿ ನನಗೂ ವಯಸ್ಸಾಗ್ಬಿಡ್ತಮ್ಮ. ನಿಮ್ಮ ತಾತ ಅಂತೂ ಮೂಲೆ ಹಿಡಿದ್ಬಿಟ್ಟಿದ್ದಾರೆ. ಅವರು ನಿನ್ನ ಮುಂದೆ ಬರೋಕ್ಕೆ ಧೈರ್ಯನೇ ಇಲ್ಲಮ್ಮ. ಅಜ್ಜಿ, ನಾನು ತಾತನ ನೋಡಬೇಕು ಅಜ್ಜಿ. ಅವರು ಚಿಂತೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರಮ್ಮ. ನಾ ಬಂದ ತಕ್ಷಣ ಹೇಳ್ತೀನಿ, ನೀನು ಹುಷಾರಾಗು. ರೀ, ನನಗೆ ನಾನು ಊಟ ಮಾಡ್ತೀನಿ ನಾಷ್ಟನ, ನೀವು ಹೋಗಿ.
ಸರಿ, ಹಾಗಾದರೆ ನಾನು ಆಫೀಸ್ಗೆ ಹೋಗ್ತೀನಿ, ನೀನು ಟಿಫನ್ ಮಾಡು, ಸರಿನಾ?
ನೀನು ಹೋಗು, ಅವಳಿಗೆ ನಾನು ಮಾಡಿಸ್ತೀನಿ.
ಸರಿ ಅಜ್ಜಿ, ನಾನು ಹೋಗಿ ಫ್ರೆಶ್ ಅಪ್ ಆಗಿ ಆಫೀಸ್ಗೆ ಹೋಗ್ತೀನಿ.
ರೀ, ನೀವು ಊಟ ಮಾಡಿದ್ರ? ನೀವು ಮೊದಲು ಟಿಫನ್ ಮಾಡಿಬಿಟ್ಟು ಆಫೀಸ್ಗೆ ಹೋಗಿ. ಮಾವ, ಇವ್ರನ್ನ ಕರ್ಕೊಂಡು ಟಿಫನ್ ಮಾಡಿ, ನೀವು ಮುಂದೆ ಇದ್ರೇ ಮಾಡ್ತಾರೆ ಅವರು.
ಸರಿ ಕಣಮ್ಮ, ಆಯಿತು. ನಾನು ಅವಳನ್ನ ಕರ್ ಅವಳನ್ನ ಕರ್ಕೊಂಡು ಟಿಫನ್ ಮಾಡ್ತೀನಿ. ನೀನು ಮೊದಲು ಟಿಫನ್ ಮಾಡಿ ಮಾತ್ರೆ ತೊಗೊಂಡು ಮಲ್ಕೊ, ಸರಿನಾ? ನಾವಿಬ್ಬರು ಆಫೀಸ್ಗೆ ಹೋಗ್ತೀವಿ. ನಿನ್ನ ಜೊತೆ ನಿಮ್ಮ ಅಜ್ಜಿ ಇರ್ತಾಳೆ. ನಿಮ್ಮ ಅತ್ತೆ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವಳು ಒಂದೆರಡು ದಿನ ಹಾಗೆ, ಆಮೇಲೆ ಮಗುನ ಮರಿತಾ ಮರಿತಾ ಅವಳು ನಿನ್ನ ಜೊತೆ ಚೆನ್ನಾಗೇ ಇರ್ತಾಳೆ. ರಾಧಾ, ಬರಲಾ?
ಹ್ಞೂ ರೀ. ರಾಧಾ, ನೀನು ಟಿಫನ್ ಮಾಡ್ತಾಯಿರು, ನಾನು ನಿಮ್ಮ ತಾತ ಬಂದ್ರ ಇಲ್ವಾ ಅಂತ ನೋಡ್ಕೊಂಡು ಬರ್ತೀನಿ. ಸರಿ ಅಜ್ಜಿ, ಆಯಿತು, ನೀವು ಹೋಗಿರಿ. ಹಲೋ ಅಮ್ಮ, ಪಾಪು ಮುದ್ದಾಗೈತಮ್ಮ, ಭಾಳ ಚಂದ ಐತೆ. ಬೆಳ್ಳಗೆ ಕೆಂಪಗೆ ಗುಂಡು ಗುಂಡಾಗಿ ಮಸ್ತ್ ಐತಮ್ಮ ಪಾಪು. ನನಗಂತೂ ಭಾಳ ಇಷ್ಟ ಆಯಿತು. ನನ್ನ ಮಕ್ಕಳಿನ ಭಾಗ್ಯನ ಆ ದೇವರು ನಿಗಿಸ್ಬಿಟ್ಟ ಅಮ್ಮ, ನಿಗಿಸ್ಬಿಟ್ಟ. ಅಯ್ಯಮ್ಮ, ಯಾಕೋ ಪಾಪು ಭಾಳ ಅಳ್ತಾ ಇದೆ. ಸರಿ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್.
ಅಯ್ಯೋ ಪಾಪ, ನನ್ನ ಕಂದನಿಗೆ ಹೊಟ್ಟೆ ಹಸು ಆಗ್ಬಿಟ್ಟಿದೆ. ನನಗೆ ಅರಿವೇ ಆಗಲಿಲ್ಲಲ್ಲ. ತಾಯಿ ಆದರೆ ಇದೆಲ್ಲ ಅರಿವಾಗುತ್ತೆ ಅಂತ ಅನಿಸುತ್ತೆ. ಅವು ಅಳೋತನ ನಮಗೆ ಅವಕಾಶವಾಗಿದೆ ಅಂತಲೇ ಗೊತ್ತಾಗಲ್ಲ ಅಲ್ವಾ? ಆದರೂ ನಾನು ತಿಳ್ಕೊಬೇಕು. ಅದಕ್ಕೆ ಐದೈದು ನಿಮಿಷಕ್ಕೊಮ್ಮೆ ಹಾಲು ಕೊಡೋದನ್ನ ತಿಳ್ಕೊಬೇಕು. ಮಗುಗೆ ಎಷ್ಟೊಂದು ಹೊಟ್ಟೆ ಹಸ್ತಿದೆ. ತಪ್ಪಾಯಿತು ಕಂದ, ತಪ್ಪಾಯಿತು, ಇನ್ನು ಮುಂದೆ ಹಾಗೆ ಮಾಡಲ್ಲ. ಕುಡಿ ನನ್ನ ಕೂಸೆ, ಕುಡಿ. ಹೆತ್ತ ತಾಯಿಯಾಗಿದ್ದರೆ ಅವಳು ಚೆನ್ನಾಗಿ ಕುಡಿಸಿ ಆರೈಕೆ ಮಾಡ್ತಿದ್ಲು. ನನ್ನ ಗಂಡ ಎಲ್ಲಿ ನಾನು ಕತ್ತು ತಗೊಂಬಂದು ಆ ತಾಯಿ ಮರಗು ನನಗೇನು ಬಿಡುತ್ತೆ. ಪಾಪು, ಯಾಕಮ್ಮ ರಾಧಾ ಏನಾಯ್ತಮ್ಮ? ರಾಧಾ ಏನಾಯ್ತು? ಏನಾಯ್ತಮ್ಮ ರಾಧಾ, ಯಾಕಮ್ಮ ಹಂಗೆ ಕಿರ್ಚ್ಕೊಂಡೆ? ಅಜ್ಜಿ, ನನ್ನ ಪಾಪು ಅಳೋ ಸೌಂಡು ನನಗೆ ಕೇಳಿಸ್ತಾ ಇದೆ ಅಜ್ಜಿ. ನನ್ನ ಪಾಪು ಅತ್ತಾಗ ನನ್ನ ಹೊಟ್ಟೆಲಿ ನನ್ನ ಕಳ್ಳೆಲ್ಲ ಚುರುಕಂದು ಅಜ್ಜಿ. ನನ್ನ ಪಾಪು ಅಳೋ ಸೌಂಡು ನನಗೆ ಕೇಳಿಸ್ತಾ ಇದೆ. ನನ್ನ ಪಾಪು ಅಮ್ಮ ಅಮ್ಮ ಅಂತ ಅಳ್ತಾ ಇದೆ ಅಜ್ಜಿ. ರಾಧಾ, ನೀನು ಅದೇ ಭ್ರಮೆಲಿದೆಯಲ್ಲ, ಅದಕ್ಕೆ ಹಂಗಾಗ್ತಾ ಇದೆ ಕಂದ. ಚಿಂತೆ ಮಾಡಬೇಡಮ್ಮ, ಚಿಂತೆ ಮಾಡಬೇಡಮ್ಮ ಮಗಳೇ. ಇಲ್ಲ ಅಜ್ಜಿ, ನನಗೆ ನನ್ನ ಮಗು ಅಳೋ ಸೌಂಡ್ ಕೇಳ್ತಾ ಇದೆ. ನನ್ನ ಮಗು ನನಗೆ ಅಮ್ಮ ಬಾ ಅಮ್ಮ ಬಾ ಅಂತ ಕರೆದಂಗೆ ಆಗ್ತಾ ಇದೆ. ಕಣ್ಣು ಮುಚ್ಚಿದ್ರು ನನ್ನ ಮಗು ಅಳೋ ಸೌಂಡ್ ಕೇಳ್ತಾ ಇದೆ ಅಜ್ಜಿ. ನನ್ನ ಮಗು ಸತ್ತಿಲ್ಲ ಅಜ್ಜಿ, ನನ್ನ ಮಗು ಸತ್ತಿಲ್ಲ. ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ. ನನ್ನ ಮಗು ಕರ್ದಂಗೆ ಆಗ್ತಾ ಇದೆ ಅಜ್ಜಿ. ನನ್ನ ಹೊಟ್ಟೆಲಿರೋ ಕಳ್ಳೆಲ್ಲ ಚುರುಕ್ ಅಂತ ಇದೆ. ಅಯ್ಯೋ ನನ್ನ ಮೊಮ್ಮಗಳ, ಮಗುನ ಎಷ್ಟರ ಹಚ್ಕೊಂಡ್ಬಿಟ್ಟಿದ್ದೀವ, ನಿನಗೇನು ತಿಳಿಯದೆ ಏನಾರ ಆಯ್ತಾ ಏನು? ನಿನ್ನನ್ನು ಸಂಜೆ ಮುಂದೆ ದೀಪಕ್ ಬರೋಣ ಕರ್ಕೊಂಡು ಹೋಗ್ಬಾ ಅಂತ ಹೇಳ್ತಾನಪ್ಪ. ಇಲ್ಲ ಅಜ್ಜಿ, ನನ್ನ ಮಗು ಬೇಕು ನನಗೆ, ನನ್ನ ಮಗು ಬೇಕು. ನೋಡಮ್ಮ ರಾಧಾ, ಯಾಕೋ ಮಳೆ ಬರೋಂಗಿದೆ, ಸಿಡ್ಲು ಬಡಿತಾ ಇದೆ. ಸುಮ್ಮನೆ ಮಲ್ಕೊಳಮ್ಮ, ತಂಪವ, ಮತ್ತೆ ನೆಗಡಿ ಬಂದ್ಬಿಡುತ್ತೆ. ಅಜ್ಜಿ, ನನಗೆ ನನ್ನ ಮಗು ನೆನಪು ಬರ್ತಾ ಇದೆ ಅಜ್ಜಿ.